ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಮನದಂಗಳದ ಸ್ನೇಹಿತೆ HK. ಸ್ನೇಹಿತರೆ, ಕವನದ ಶೀರ್ಷಿಕೆ ಕೃಷ್ಣನ ರಾಧೆ. ನನ್ನ ರಾಧೆ, ನನ್ನ ರಾಧೆ ಅವಳು ಸದಾ ಮೌನಿ. ನನ್ನ ರಾಧೆ, ನನ್ನ ರಾಧೆ ಅವಳು ಸದಾ ಮೌನಿ. ಅವಳ ಮೌನವ ಗೆಲ್ಲ ಹೊರಟು ನಾನಾದೆ ದಿವ್ಯ ಮೌನಿ. ಅವಳ ಮೌನವ ಗೆಲ್ಲ ಹೊರಟು ನಾನಾದೆ ದಿವ್ಯ ಮೌನಿ. ನನ್ನ ರಾಧೆಯ ಕಂಡಾಯಿತು ಹೃದಯ ಕೊಟ್ಟಾಯಿತು. ನನ್ನ ರಾಧೆಯ ಕಂಡಾಯಿತು ಹೃದಯ ಕೊಟ್ಟಾಯಿತು. ಇಲ್ಲಿ ಕೃಷ್ಣ ರಾಧೆಯಿಂದ ದೂರವಾದದ್ದಲ್ಲ, ರಾಧೆಯೇ ಕೃಷ್ಣನಿಂದ ದೂರವಾದಳು. ಇಲ್ಲಿ ಕೃಷ್ಣ ರಾಧೆಯಿಂದ ದೂರವಾದದ್ದಲ್ಲ, ರಾಧೆಯೇ ಕೃಷ್ಣನಿಂದ ದೂರವಾದಳು. ರಚನೆ HK. ಧನ್ಯವಾದಗಳು. ಮನದಂಗಳದ ಸ್ನೇಹಿತೆ, ಹೇಳುವ ಮನಸ್ಸು ನನ್ನದು, ಕೇಳುವ ಹೃದಯ ನಿಮ್ಮದಾದರೆ. ಜೋಳಿಗೆಯ ಇಂದಿನ ಈ ವಿಡಿಯೋ ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ಮನದಂಗಳದ ಸ್ನೇಹಿತೆಯ ಪ್ರತಿಯೊಂದು ವಿಡಿಯೋ ನಿಮ್ಮನ್ನು ತಲುಪುತ್ತೆ. ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮಿಂದ ಈ ಮನದಂಗಳದ ಸ್ನೇಹಿತೆ ಇನ್ನೊಂದಷ್ಟು ಮನದಂಗಳದ ಬಾಗಿಲುಗಳನ್ನು ತಟ್ಟುವಂತಾಗಲಿ, ಅವರಿಂದ ಮತ್ತೊಂದಷ್ಟು, ಹೀಗೆ ಈ ಸ್ನೇಹದ ಕೊಂಡಿ ಬೆಸೆಯುತ್ತಾ ಸಾಗಲಿ. ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ ಮತ್ತೊಂದು ಹೊಸ ವಿಷಯದೊಂದಿಗೆ. ಅಲ್ಲಿಯವರೆಗೂ ಕಾತರರಾಗಿರುತ್ತೀರಾ ಮತ್ತು ಸ್ವಾಗತಿಸುತ್ತೀರಾ ಎಂಬ ನಂಬಿಕೆಯೊಂದಿಗೆ ಇಂತಿ ನಿಮ್ಮ ಮನದಂಗಳದ ಸ್ನೇಹಿತೆ HK.